ಗಿಲ್ಲಿ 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 ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಎಲ್ಲೆಲ್ಲೂ ಯಥೇಚ್ಛ ಸುದ್ದಿ ಮಾಡ್ತಾ ಇರೋ ಹೆಸರು ಅಂದ್ರೆ ಅದು ನಮ್ಮ ಗಿಲ್ಲಿದು. ಹೌದು,
ಅಲ್ಲಿ ಇಲ್ಲಿ ಎಲ್ಲೂ ನಮ್ ಸೀಸನ್ನು 12, ಈ ಸೀಸನ್ ಥ್ರಿಲ್ಲು ಗೆದ್ದೈತೆ ಎಲ್ರದಿಲ್ಲು ನಮ್ಮ ಬಿಗ್ ಬಾಸ್ದು ಬೇಸ್ ವಾಯ್ಸ್ ಖುಷು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ದಡದಪುರದ ನಮ್ಮ ಗಿಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಥೇಚ್ಛ ಸುದ್ದಿ ಮಾಡ್ತಾ ಇದ್ದಾರೆ. ಹೌದು, ಮಂಡ್ಯ ಭಾಷೆನ ಅವರದೇ ಆದ ಸ್ಟೈಲ್ನಲ್ಲಿ ಡಿಫ್ರೆಂಟ್ ಆಗಿ ಮಾತಾಡ್ತಾರೆ.
ನಾಯಿ ಒಡಿಯಕ್ ಬೇಕು ಒಂದು ಕೋಲು, ಬೆಳಿಗ್ಗೆ ಕುಡಿಯಕ್ ಬೇಕು ಎಮ್ಮೆ ಹಾಲು, ಯಾರ್ಗೆ ಬೇಕು ಇಂಥ ಪ್ರಿನ್ಸಿಪಾಲು, ಯಾರ್ಗೆ ಬೇಕು ಇಂಥ ಪ್ರಿನ್ಸಿಪಾಲು.
ಶಾಲಾ ದಿನಗಳಿಂದಲೇ ನಾಟಕ, ಸಾಂಸ್ಕೃತಿಕ ಕಾರ್ಯಕ್ರಮ ಯಥೇಚ್ಛ ಭಾಗವಹಿಸ್ತಿದ್ರು. ಅದು ಅಲ್ಲದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯೋದು ಅಂದ್ರೆ ಅಷ್ಟು ಸುಲಭ ಅಂತೂ ಅಲ್ಲವೇ ಅಲ್ಲ. ಒಂದು ಬಡ ಕುಟುಂಬದ ಹುಡುಗ ಇಷ್ಟು ಹೆಸರು ಮಾಡಿ ಬಿಗ್ ಬಾಸ್ ಮನೆಗೆ ಹೋಗೋದು ಅಂದ್ರೆ ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಚಿತ್ರರಂಗದಲ್ಲಿ ಬೆಳಿಬೇಕು ಅಂದಾಗ ಸಾಕಷ್ಟು ಟೀಕೆಗಳನ್ನ ಅನುಭವಿಸ್ಬೇಕಾಗತ್ತೆ, ಅವಮಾನಗಳನ್ನ ಅನುಭವಿಸ್ಬೇಕಾಗತ್ತೆ, ಸಾಕಷ್ಟು ನೋವುಗಳನ್ನ ತಿಂತಲೇ ಬೆಳಿಬೇಕಾಗತ್ತೆ. ಸಾಕಷ್ಟು ನೋವುಗಳನ್ನ, ಅವಮಾನಗಳನ್ನ ಎದುರಿಸಿ ನಿಲ್ತಾರೆ. ಹೌದು, ಅದಕ್ಕೆ ಸಾಕ್ಷಿಯಾಗಿ ಕನ್ನಡದ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಯಾಗಿ ಕೂಡ ಹೋಗ್ತಾರೆ. ಕಾಲ ಕಳೆದಂತೆ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂಡಂತ ಗಿಲ್ಲಿ ಅವರದೇ ಆದ ರೀತಿಯಲ್ಲಿ ಪಾತ್ರಕ್ಕೆ ಜೀವವನ್ನ ತುಂಬಿ ಜನಗಳಿಂದ ಸೈ ಅನ್ಸ್ಕೊಳ್ತಾರೆ.
ಸರ್ ಇದು ಕೀ ಸರ್, ಇದು ಕೀ ಬೋರ್ಡ್ ಮೇಲೆ ಇಡ್ತಾ ಇದ್ದೀನಿ, ಕೀ ಬೋರ್ಡ್ ಸರ್.
ಇಲ್ಲಿ ಪ್ರಾಪರ್ಟಿ ಕಾಮಿಡಿ ಮಾಡ್ತಾಲೆ ತುಂಬಾ ಫೇಮಸ್ ಆಗಿದ್ರು. ಕಾಮಿಡಿ ಕಿಲಾಡಿಗಳು ಸೀಸನ್ 4ರಲ್ಲಿ ರನ್ನರ್ ಅಪ್ ಆಗಿದ್ರು. ಅಷ್ಟಲ್ದಲೆ ಭರ್ಜರಿ ಬ್ಯಾಚುಲರ್ಸ್, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಹಾಗೂ ಕ್ವಾಟ್ಲೆ ಕಿಚನ್ ಶೋಗಳ ಮೂಲಕ ಜನಗಳನ್ನ ಮನರಂಜಿಸಿದ್ರು. ಇನ್ನು ಸಾಧಾರಣ ಕುಟುಂಬದ ಹಿನ್ನೆಲೆ ಆಟೋ ಡ್ರೈವರ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಇವರ ಒಂದು ಸಾಂಗ್ ದೊಡವ ದೊಡವ ದೋಸೆ ಕೊಡು, ಅದಲ್ಲದೆ ಸಾಕಷ್ಟು ಡೈಲಾಗ್ಗಳು ವೈರಲ್ ಆಗಿದೆ. ಇನ್ನು ಗಿಲ್ಲಿ ಫ್ಯಾನ್ಸ್ ನ ನೋಡಿದ್ರೆ ಸುಸ್ತಾಗ್ಬಿಡ್ಬೇಕು. ಯಾಕೆಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕ ಗಿಲ್ಲಿ ಅಂದ್ರೆ ಅಚ್ಚುಮೆಚ್ಚು. ನೋಡಿ ನೋಡಿ ಎಷ್ಟು ಕ್ರೇಜ್ ಇದೆ ಅಂತ ಅಂದ್ರೆ.
ಎಸ್, ಗಿಲ್ಲಿ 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 ಅಂದ್ರೆ ಅಷ್ಟು ಅಚ್ಚು ಮೆಚ್ಚು ಎಲ್ರಿಗೂ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಇನ್ನು ನಮ್ಗಿಲ್ಲಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಗೆ ಪಂಚನೆ ಉಟ್ಕೊಂಡ್ ಬಂದು ಎಲ್ಲರ ಗಮನ ಸೆಳೀತಾರೆ. ಇನ್ನು ಬಿಗ್ ಬಾಸ್ಗೆ ಬರೋದಕ್ಕೆ ಕಾರಣ ಏನು ಅಂತ ನಮ್ಮ ಸುದೀಪ್ ಅವರು ಕೇಳಿದಾಗ ಗಿಲ್ಲಿ ಹೇಳ್ತಾರೆ, ಇಷ್ಟು ದಿನ ಚೀಪ್ ಆಗಿ ಕರಿತಾ ಇದ್ರು, ಆದ್ರೆ ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಚೀಪ್ ಗೆಸ್ಟ್ ಆಗಿ ಕರೀತಾರೆ ಅಂತ ಬಂದಿದ್ದೀನಿ ಅಂತ. ಆದ್ರೆ ಆ ಮಾತನ್ನ ಈಗ ನಿಜವಾಗ್ಲೂ ಪೂರೈಸಿದ್ದಾರೆ. ಗಿಲ್ಲಿಯ ನೇರ ಮಾತು, ನೇರ ನುಡಿ, ಹಾಗೆ ಜಗಳಕ್ಕೆ ಧೈರ್ಯವಾಗಿ ನಿಲ್ಲೋದು ಮತ್ತೆ ಅವರ ರಿಯಲ್ ಕ್ಯಾರೆಕ್ಟ್ರು ನಮ್ಮ ಜನಗಳಿಗೆ ತುಂಬಾ ಇಷ್ಟ ಆಗೋಗ್ಬಿಟ್ಟಿದೆ. ಅದಕ್ಕೆ ಸಾಕ್ಷಿ ಬಿಗ್ ಬಾಸ್ ಮನೆಯಲ್ಲಿ 110 ದಿನವನ್ನ ಪೂರ್ಣಗೊಳಿಸಿರೋದು. ಅಷ್ಟೇ ಅಲ್ಲ, ನಮ್ಮ ಗಿಲ್ಲಿ ಫ್ಯಾನ್ಸ್ ಗಿಲ್ಲಿ ಗೆದ್ದು ಬರ್ಲಿ ಅಂತ ಸಾಕಷ್ಟು ಪ್ರಚಾರನ ಮಾಡ್ತಾ ಇದ್ದಾರೆ. ಆಟೋದಲ್ಲಿರ್ಬೋದು, ಆಟೋ ಸ್ಟಿಕ್ಕರ್ ಹಾಕೊಂಡಿರ್ಬೋದು, ಹಸುವಿನ ಮೇಲೆ ಗಿಲ್ಲಿ ಚಿತ್ರ ಬರ್ದಿರೋದಿರ್ಬೋದು, ಅಥವಾ ಕಾರ್ ಮೇಲೆ ಸ್ಟಿಕ್ಕರ್ ಹಾಕಿ, ಅಂದ್ರೆ ಗಿಲ್ಲಿ ಸ್ಟಿಕ್ಕರ್ನ ಹಾಕಿ ಪ್ರಚಾರ ಮಾಡ್ತಾ ಇದ್ದಾರೆ. ಅಲ್ಲದೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಬ್ರು ಗಿಲ್ಲಿ ಟ್ಯಾಟು ಕೂಡ ಹಾಕ್ಸ್ಕೊಂಡಿದ್ದಾರೆ. ಅಂದ್ರೆ ಗಿಲ್ಲಿ ಅಂದ್ರೆ ಎಷ್ಟು ಅಚ್ಚು ಮೆಚ್ಚು ಅವ್ರಿಗೆ ಅಂತ ನೀವೇ ನೋಡಿ. ಇನ್ನಷ್ಟು ಫ್ಯಾನ್ಸ್ ನಮ್ಗಿಲ್ಲಿ ಗೆಲ್ಲಲೇಬೇಕು ಅಂತ ಹೇಳಿ ತುಂಬಾ ಗರಂ ಆಗಿದ್ದಾರೆ. ಏನೇ ಆಗ್ಲಿ ನಮ್ಮ ಮಂಡ್ಯ ಹುಡುಗ ಗೆಲ್ಬೇಕು ಅನ್ನೋದೇ ನಮ್ಮ ಆಸೆ. ನಮ್ ಕಡೆಯಿಂದನೂ ಕೂಡ ಗಿಲ್ಲಿಗೆ ಆಲ್ the best.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು.
ಎಲ್ಲ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರ. ನನ್ನ ಮಗನಲ್ಲ, ನಿಮ್ಮ ಮಗ ಅಂತ ತಿಳ್ಕರಿ. ಇವಾಗ ಕರ್ನಾಟಕಕ್ಕೆ ಮಗ ಆಗವನೆ. ಇವಾಗ ಎಲ್ಲ ಓಟ್ ಹಾಕ್ರಿ, ಎಲ್ಲ ಸಪೋರ್ಟ್ ಮಾಡಿ, ಎಲ್ಲ ಗೆಲ್ಲಿಸ್ರಿ. ಅದೇ ನನ್ ಬೇಡ್ಕೊಂಡು, ಎಲ್ಲ ನಿಮ್ಮ ಮಗ ಅಂತ ತಿಳ್ಕೊಂಡು ಓಟ್ ಹಾಕ್ರಿ.
Audio Jungle.